ನಾಗಮಂಗಲದ ಜಂಟಿ ಸಮಾವೇಶದಲ್ಲಿ ಚೆಲುವರಾಯಸ್ವಾಮಿ ಅವರು ಗೈರು. ಇದ್ರ ಬಗ್ಗೆ ಗೌಡ್ರು ಏನಂದ್ರು ಗೊತ್ತಾ? ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಪಕ್ಷದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಮತಯಾಚಿಸಲು ದೇವೇಗೌಡರು ಮತ್ತೆ ಸಿದ್ದರಾಮಯ್ಯ ಒಂದೇ ವೇದಿಕೆಯಲ್ಲಿ ಉಪಸ್ಥಿತರಿದ್ರು. ಶುಕ್ರವಾರ ನಾಗಮಂಗಲದಲ್ಲಿ ನಡೆದ ಜಂಟಿ ಸಮಾವೇಶದಲ್ಲಿ Congress ಇನ ಬಹುತೇಕ ಎಲ್ಲಾ ಮುಖಂಡರು ಹಾಜರಿದ್ರು. ಆದ್ರೆ ಒಂದು ಕಾಲದಲ್ಲಿ ಕುಮಾರಸ್ವಾಮಿಯವರ ಗಳಸ್ಯ ಕಂಠಸ್ಯ, ಈಗಿನ ಕಟ್ಟ ವಿರೋಧಿ ಚೆಲುವರಾಯಸ್ವಾಮಿ ಮಾತ್ರ ಸಮಾವೇಶದಿಂದ ದೂರ ಉಳಿದಿದ್ರು. ಈ ಬಗ್ಗೆ ತಮ್ಮ ಭಾಷಣದಲ್ಲಿ ಪ್ರಸ್ತಾಪಿಸಿದ ದೇವೇಗೌಡರು, Congress ಇನ ಎಲ್ಲಾ ಪ್ರಮುಖ ಮುಖಂಡರು ಇಂದಿನ ಸಭೆಗೆ ಹಾಜರಾಗಿದ್ದಾರೆ. ಆದ್ರೆ ಒಬ್ಬ ಪ್ರಮುಖ ಮುಖಂಡರು ಮಾತ್ರ ಬರಲಿಲ್ಲ. ನಾನು ಅವ್ರ ಬಗ್ಗೆ ಏನೂ ಹೇಳೋದಿಲ್ಲ, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡ್ತಾರೆ ಅಂತ ಚೆಲುವರಾಯಸ್ವಾಮಿಯವರ ಹೆಸರನ್ನ ಉಲ್ಲೇಖಿಸದೆ ಗೌಡ್ರು ಟಾಂಗ್ ಕೊಟ್ಟಿದ್ದಾರೆ. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಒಬ್ಬೊಬ್ಬ Congress ಮುಖಂಡರ ಹೆಸರನ್ನ ದೇವೇಗೌಡರು ಓದಿ ಒಬ್ರು ಮಾತ್ರ ಬಂದಿಲ್ಲ ಅಂದ್ರು. ಚೆಲುವರಾಯಸ್ವಾಮಿ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡವರು ಅನ್ನೋದು ಗಮನಿಸಬೇಕಾದ ವಿಚಾರ. ಸಮಾವೇಶದಲ್ಲಿ ಮಾತಾಡ್ತಾ ಸಿದ್ದರಾಮಯ್ಯ, ನನ್ನ ಹೆಸರು ಹೇಳಿಕೊಂಡು ಯಾರಾದ್ರೂ ಮಂಡ್ಯದ ಪಕ್ಷೇತರ ಅಭ್ಯರ್ಥಿ ಪರವಾಗಿ ಮತಯಾಚಿಸಿದ್ರೆ ಅಂತವ್ರಿಗೆ ಮಂಗಳಾರತಿ ಮಾಡಿ ಅಂತ ವೇದಿಕೆಯಿಂದಲೇ ಫರ್ಮಾನ್ ಹೊರಡಿಸಿದ್ದಾರೆ. ನಾನು ಜಾತ್ಯತೀತ ಸಿದ್ಧಾಂತವನ್ನ ಪಾಲಿಸಿಕೊಂಡು ಬಂದವನು, ಪಕ್ಷವನ್ನ ಬೆಂಬಲಿಸಿ ಅಂತ ಕನಸು ಮನಸ್ಸಿನಲ್ಲೂ ಹೇಳೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಜಂಟಿ ಸಮಾವೇಶದಲ್ಲಿ ಭಾಗವಹಿಸೋದಿಲ್ಲ, ಆದ್ರೆ ರಾಹುಲ್ ಗಾಂಧಿ ಅವರ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸ್ತೀನಿ ಅಂತ ಚೆಲುವರಾಯಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ. ಬಟ್ ನಾಗಮಂಗಲದಲ್ಲಿ ನಡೆದಂತಹ ಜಂಟಿ ಸಮಾವೇಶಕ್ಕೆ ಚೆಲುವರಾಯಸ್ವಾಮಿ ಅವರು ಯಾಕೆ ಬಂದಿಲ್ಲ, ಇದು ಮಾತ್ರ ಕುತೂಹಲ. ಇದಕ್ಕೆ ಉತ್ತರ ಅವರೇ ಕೊಡಬೇಕು.